ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಹೇಗೆ ಸಿಂಪಲ್ಲಾಗಿ ಈಸಿಯಾಗಿ ಪಲಾವ್ ಮಾಡೋದು ಅಂತ ಹೇಳ್ತೀನಿ. ಅದು ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗೇ ಇರುತ್ತೆ. ಸೊ ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನೇನು ಬೇಕು ಅಂತ ಅಂದರೆ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು ಮತ್ತು ಬೆಳ್ಳುಳ್ಳಿ. ಆ ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಕೊಂಡಿರಿ, ಇಲ್ಲಾಂದರೆ ಅದು ಸಿಡಿತೈತಿ. ಸೊ ಯಾವಾಗಲೂ ಬೆಳ್ಳುಳ್ಳಿನ ಯಾವಾಗಲೂ ಜಜ್ಕೊಂಡೇ ನೀವು ಎಣ್ಣೆಗೆ ಹಾಕಬೇಕು, ಇಲ್ಲಾಂದರೆ ಮಖಕ್ಕೆ ಸಿಡಿದು ಬಿಡುತ್ತೆ. ಸೊ ಆಮೇಲೆ ನೆಕ್ಸ್ಟು ಅದಕ್ಕೆ ಮತ್ತೇನೇನು ಬೇಕು ಅಂದರೆ ಕ್ಯಾರೆಟು, ಬೀನ್ಸು ಮತ್ತು ಈರುಳ್ಳಿ, ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಮತ್ತು ಕಾಳು. ಈ ಬಟಾಣಿ ಕಾಳು ರಾತ್ರಿಯೇ ನೆನೆ ಇಟ್ಟಿರಬೇಕು. ಅಥವಾ ನೀವೇನಾರು ಮರೆತ್ರಿ ಅಂದರೆ ಬೆಳಗ್ಗೆ ಬಿಸಿನೀರ ಒಂದು ಇಡೀ ಕುದಿಸಿ ಆಮೇಲೆ ಈ ಬಟಾಣಿ ಕಾಳು ಹಾಕಿದರೆ ಅಂದರೆ ಅದು ಚೆನ್ನಾಗಿ ಒಂದು ಕುದಿ ಬೆಂತು ಅಂದರೆ ಸಾಕು, ಅದು ನೆಂದಿರುತ್ತೆ. ಸೊ ನೀವು ಪಲಾವಿಗೆ ಹಾಕಿದ್ರೂ ಕೂಡ ತುಂಬ ಚೆನ್ನಾಗೇ ಇರುತ್ತೆ. ನೀವು ಹಾಗೆ ಹಾಕಿದರೆ ಅಂದರೆ ಚೆನ್ನಾಗಿರಲ್ಲ. ಸೊ ಯಾವಾಗಲೂ ರಾತ್ರಿ ನೆನೆ ಇಡ್ರಿ, ಅಥವಾ ಮರ್ತ್ರಿ ಅಂದರೆ ಈ ಥರ ಬಿಸಿನೀರಿಗೆ ಹಾಕಿ ಕುದಿಸಿ ಅದನ್ನು ಅದಕ್ಕೆ ಹಾಕಿರಿ. ಸೊ ನೆಕ್ಸ್ಟು ಏನು ಮಾಡಬೇಕು ಅಂದರೆ ಒಂದು ಕುಕ್ಕರ್ ತೊಗೊಳ್ರಿ ಮತ್ತು ಒಂದು ಕಪ್ಪಷ್ಟು ಅಕ್ಕಿ. ಸೊ ನಿಮಗೆ ಯಾವ ಅಳತೆ ಎಷ್ಟು ಬೇಕೋ ಅಷ್ಟು ಕಪ್ಪಷ್ಟು ಅಕ್ಕಿನ ತೊಗೊಳ್ರಿ. ಸೊ ಇದಕ್ಕೆ ಇಷ್ಟು ಬೇಕಾಗಿರೋ ಸಾಮಗ್ರಿಗಳು. ಅದಾದಮೇಲೆ ಸೊ ಒಂದು ಕುಕ್ಕರ್ ತೊಗೊಳ್ರಿ. ಆ ಕುಕ್ಕರಿಗೆ ಸೊ ಎಣ್ಣೆ ಹಾಕಿರಿ. ಸೊ ಸ್ವಲ್ಪನೇ ಎಣ್ಣೆ ಹಾಕಿರಿ. ಅದಾದಮೇಲೆ ಸೊ ಇದು ಮಾಡಿಟ್ಕೊಂಡಿರೋವಂಥ ಕರಿಬೇವು, ಈ ಥರ ನೀರುಳ್ಳಿ ಅದು ಅಷ್ಟೂ ಅದಕ್ಕೆ ಆ್ಯಡ್ ಮಾಡಿರಿ. ಸೊ ನೋಡಿರಿ, ಈ ಥರ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಅದಾದಮೇಲೆ ಅದಕ್ಕೆ ಕ್ಯಾರೆಟು, ಬೀನ್ಸು, ನೀರುಳ್ಳಿ, ಮೆಣಸಿನ್ಕಾಯಿ ಏನೇನು ಹೆಚ್ಕೊಂಡಿದ್ದೀವಿ ಅದಷ್ಟನ್ನು ಅದಕ್ಕೆ ಹಾಕಬೇಕು. ಸೊ ನೋಡಿರಿ, ಇದು ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಫಸ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ನಿಮ್ಮ ಮನೆ ಸ್ಕೂಲ್ ಮಕ್ಕಳಿಗಂತೂ ಹೋಗೋಕ್ಕೆ ಟಿಫನ್ ಬಾಕ್ಸಿಗಂತೂ ಈ ರೆಸಿಪಿ ಈಸಿಯಾಗೂ ಮಾಡೋಕ್ಕೂ ಈಸಿ, ಮತ್ತು ಮಕ್ಕಳಿಗೂ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗೇ ಇರುತ್ತೆ. ಟಿಫನ್ ಬಾಕ್ಸಿಗೂ ಕೂಡ ಇದನ್ನು ಕಟ್ಕೊಂಡು ಹೋಗ್ಬೋದು. ಸೊ ನೆಕ್ಸ್ಟು ನೀರುಳ್ಳಿ ಟೊಮೊಟೊನ ಚೆನ್ನಾಗಿ ಬಾಡಿಸ್ಕೊಳ್ರಿ, ಅದು ಚೆನ್ನಾಗಿ ಬೇಯಬೇಕು. ಅದಾದಮೇಲೆ ನೋಡಿರಿ, ಚೆನ್ನಾಗಿ ಬೆಂದಾದಮೇಲೆ ಸೊ ಕ್ಯಾರೆಟು ಬೀನ್ಸನ್ನು ಅದಕ್ಕೆ ಕ್ಯಾರೆಟು, ಬೀನ್ಸು, ಬಟಾಣಿ ಕಾಳು ಅದಷ್ಟನ್ನು ಅದಕ್ಕೆ ಆ್ಯಡ್ ಮಾಡ್ಕೊಳ್ರಿ. ಸೊ ಬಟಾಣಿ ಕಾಳು ನಾನು ಹೇಳಿದ್ನಲ್ಲ, ಆ ರೀತಿ ಮಾಡಿರಿ, ಆಯಿತಾ. ಸೊ ಅದಾದಮೇಲೆ ಸೊ ಅಕ್ಕಿ ಯಾವ ಅಳತೆ ಅಷ್ಟು ತೊಗೊಂಡಿದ್ದೀವಿ ಆ ಅಕ್ಕಿನ ಅದಕ್ಕೆ ಹಾಕ್ಕೊಳ್ರಿ. ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಒಂಥರ ಉದುರು ಉದುರಾಗಿ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಮೆತ್ತಗಾಗ್ಬಿಡತ್ತೆ. ಸೊ ಅದು ಒಂದು ಕಪ್ ಅಳತೆ ಅಕ್ಕಿ ತೊಗೊಂಡಿದ್ದೀವಿ ಅಂದರೆ ಆ ಕಪ್ಪಲ್ಲಿ 2 ಕಪ್ಪಷ್ಟು ಫಸ್ಟು ನೀರು ಹಾಕ್ಕೊಳ್ರಿ. ಅದು ಸ್ವಲ್ಪ ಚೆನ್ನಾಗಿ ಕುದ್ಮೇಲೆ ಇನ್ನೂ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಳ್ರಿ. ಯಾಕೆ ಅರ್ಧ ಕಪ್ ನೀರು ಹಾಕೋಬೇಕಂದ್ರೆ ತರಕಾರಿಗಳು ಬೇಯಬೇಕಲ್ಲ, ಅದಕ್ಕೋಸ್ಕರ ನೀವು ಅದಕ್ಕೂ ಸ್ವಲ್ಪ ಸೇರಿಸ್ಬಿಟ್ಟು ನೀರನ್ನು ಹಾಕ್ಕೊಳ್ಬೇಕು. ನೀವು ಬರೀ 2 ಕಪ್ ಹಾಕಿದರೆ ಅಂದರೆ ಚೆನ್ನಾಗಿ ಬೇಯಲ್ಲ. ಸೊ ಅದಕ್ಕೋಸ್ಕರ ಅದನ್ನು ಚೆನ್ನಾಗಿ ಇದು ಮಾಡ್ಕೋಬೇಕು. ನೋಡಿರಿ ಹೇಗೆ ಕೊತ ಕೊತ ಕುದೀತಾ ಇದೆ. ಸೊ ಇದು ಕುದ್ಮೇಲೆ ಚೆನ್ನಾಗಿ ಕುದಿಬೇಕು. ಸೊ ಚೆನ್ನಾಗಿ ಕುದ್ಮೇಲೆ ಅದಕ್ಕೆ ನೋಡಿರಿ ಚೆನ್ನಾಗಿ ಅಕ್ಕಿನೆಷ್ಟು ಇದನ್ನು ಮಾಡಿರಿ. ಆವಾಗ ಅದು ಒಂದೇ ಇದರಲ್ಲಿ ಒಂದೇ ವಿಷಲಾಗಿ ಬೇಗನೆ ಜಲ್ದಿನೇ ಆಗುತ್ತೆ. ಹಾಗಾಗಿ ಅದು ಚೆನ್ನಾಗಿ ಕುದ್ಮೇಲೆ ಅದಕ್ಕೆ ಮಸಾಲೆ ಪುಡಿ ಮತ್ತು ನಾವು ಹೇಗೋ ಮೆಣಸಿನ್ಕಾಯಿ ಎಲ್ಲ ಆ್ಯಡ್ ಮಾಡಿದ್ದೀವಿ. ಸೊ ಅದಕ್ಕೇನಿಲ್ಲ, ಮಸಾಲೆ ಪುಡಿ ಒಂಚೂರು ಉಪ್ಪು ಹಾಕಿದರೆ ಸಾಕು ನೋಡಿರಿ. ತುಂಬಾ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿ, ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ನಾನು ಮಸಾಲೆ ಪುಡಿ ಹಾಕ್ತಾಯಿದ್ದೀನಿ. ಸೊ ಮಸಾಲೆ ಪುಡಿ ಹಾಕಿರಿ ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು.
ಇಷ್ಟು ಹಾಕಿದರೆ ಸಾಕು ನೋಡಿರಿ, ನಿಮ್ಮ ಅಡುಗೆ ಪಟಾಪಟ್ ಅಂತ ಬೆಳಗ್ಗೆ ಯಾವುದೇ ರೀತಿ ಇದು ಯಾವುದೇ ಟೆನ್ಷನ್ ಇಲ್ದಾಗೆ ಜಲ್ದಿನೇ ಆಗೋಗುತ್ತೆ. ಸೊ ಈ ರೀತಿ ನೀವು ಸಿಂಪಲ್ಲಾಗಿ ಪಲಾವ್ನ ರುಬ್ಕೋಬೇಕು, ರುಬ್ಬಿ ಕೂಡ ಮಾಡ್ತಾರೆ. ನಾವು ಈ ರೀತಿ ಸಿಂಪಲಾಗಿ ನಿಮಗೆ ಹೇಗೆ ಮಾಡೋದು ಅಂತ ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಸೊ ಇಷ್ಟು ಮಾಡಿದರೆ ಸಾಕು, ನಿಮ್ಮ ಪಲಾವು ಬೇಗನೆ ಬೆಳಗಿನ ತಿಂಡಿಗೆ ರೆಡಿ ಆಗುತ್ತೆ ನೋಡಿರಿ. ಈ ರೀತಿ ಮಾಡಿ 2 ವಿಷಲ್, 1 ವಿಷಲ್ ಹೊಡೆಸಿದ್ರೆ ಸಾಕು. ಅದು ಅನ್ನ, ಯಾಕಂದರೆ ನಾವು ಕುದಿಸಿರ್ತೀವಲ್ಲ, ಹಾಗಾಗಿ ಅನ್ನ ಚೆನ್ನಾಗೇ ಬಂದಿರುತ್ತೆ ನೋಡಿರಿ. ನಾನು ಮಾಡಿರೋ ಪಲಾವ್ ಈ ರೀತಿ ಮೊಸರು ಬಜ್ಜಿ ಜೊತೆಗೆ ಸರ್ವ್ ಮಾಡೋಕ್ಕೆ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ರೆಡಿಯಾಗಿದೆ. Thank you.